Hello viewers, ಸಾರಿ, ಎಷ್ಟು ದಿನ ನನ್ನ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಸಿಂದ ಯಾವ ವಿಡಿಯೋಸು ಮಾಡೋಕ್ಕಾಗ್ತಾಯಿಲ್ಲ. ಇದು ಎರಡನೇ ಸರಿ ಮಾಡ್ತಾ ಇರೋದು. ಸೊ ಈ ಮೆಸೇಜು ನಿಮ್ಮ ಹತ್ರ ತಲುಪಬಾರ್ದು ಅಂತ ಹೇಳಿ ಯಾವುದೋ ಶಕ್ತಿ ಪ್ರಯತ್ನ ಪಡ್ತಾ ಇದೆ. ಸೊ ಇದು ನಿಮ್ಮ ಮುಂದೆ ಬಂದಿದೆ ಅಂದರೆ ಖಂಡಿತ ನಿಮಗೆ ಕಾಳಿಮಾತೆಯಿಂದ ಸಂದೇಶ ಇದೆ. ಸೊ ಬನ್ನಿ, ಅದಕ್ಕೆ ಮುಂಚೆ ನಿಮ್ಮ ಆಭಾಮಂಡಲವನ್ನು ಕ್ಲೆನ್ಸ್ ಮಾಡೋಣ. ಕಾಳಿಮಾತ ನಮ್ಮ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ಅವರ ಆಭಾಮಂಡಲದಲ್ಲಿ ಇರುವಂತಹ ಎಲ್ಲ ನೆಗೆಟಿವ್ ಎನರ್ಜೀಸ್ನ ರಿಲೀಸ್ ಮಾಡಿ ಯೂನಿವರ್ಸ್ಗೆ ಕಳಿಸಿ. ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ. ಸೊ ಎಲ್ಲ ಕ್ಲೆನ್ಸ್ ಆಗಿದೆ. ಈ ವಾರ ನಿಮಗೆ ಲಕ್ಷ್ಮಿ ಸಾರಿ ಕಾಳಿಮಾತ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕ್ವೀನ್ ಆಫ್ ವ್ಯಾಂಡ್ಸ್ ಬಂದಿದೆ. ಸೊ ಇಲ್ಲಿ ನೀವು ತುಂಬ ದಿನಗಳಿಂದ ನಿಮ್ಮ ಜಾಬು, ಕರಿಯರು ಅಥವಾ ನಿಮ್ಮ ಲೈಫ್ಗೆ ಸಂಬಂಧಪಟ್ಟಂಗೆ ಏನೋ ತೀರ್ಮಾನ ತಗೋಬೇಕು ಅಂತ ಹೇಳಿ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಮತ್ತು ತುಂಬ ಪ್ಲ್ಯಾನ್ಸ್ ಇದೆ ನಿಮ್ಮಲ್ಲಿ, ಆದರೆ ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇಲ್ಲ ನೀವು, ತುಂಬ ಕನ್ಫ್ಯೂಷನ್ಸಲ್ಲಿದ್ದೀರಾ. ಇಲ್ಲಿ ಕಾಳಿಮಾತೆ ಏನು ಹೇಳ್ತಾ ಇದ್ದಾರೆ, ಮತ್ತು ಅದಕ್ಕೆ ನಿಮಗೆ ಕೆಲವೊಂದು ಅಬ್ಸ್ಟಕಲ್ಸ್ ಕೂಡ ಇಲ್ಲಿ ಇದೆ ನೋಡಿ. ಕಪ್ಪು ಬೆಕ್ಕಿದೆ. ಸೊ ಇಲ್ಲಿ ನಿಮಗೆ ಸ್ವಲ್ಪ ಅದೇ ಅದಕ್ಕೆ ಅಡಚಣೆಗಳು ಕೂಡ ಇದೆ. ಬಟ್ ಆದರೂ ಕೂಡ ನೀವು ಏನು ಅಂದ್ಕೊಂಡಿದ್ದೀರ ಅದನ್ನು ನೀವು ಮಾಡೋದಕ್ಕೆ ಶುರು ಮಾಡಿದ್ರೆ ನಿಮಗೆ ಪ್ರಾಸ್ಪರಿಟಿ, ಅಬಂಡನ್ಸು ಖಂಡಿತ ಬರುತ್ತೆ. ಹಾಗಾಗಿ ಏನು ಅಂದ್ಕೊಂಡಿದ್ದೀರ ಅದ್ರ ಬಗ್ಗೆ ಯಾವುದೇ ಡೌಟ್ಸ್ ಬೇಡ. ನೋಡಿ, ನಿಮ್ಮ ಇಮೋಷನ್ಸು ಕೂಡ ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಮಾಡಿದ್ರೆ ಆಗುತ್ತಾ, ಮಾಡ್ಬೋದಾ, ಲಾಸ್ ಆಗಿಬಿಟ್ರೆ, ಏನಾದ್ರು ತೊಂದರೆ ಬಂದುಬಿಟ್ರೆ. ಸೊ ಈ ಥರ ನೆಗೆಟಿವ್ ಎಮೋಷನ್ಸು ನಿಮಗೆ ಜಾಸ್ತಿ ಇದೆ. ಎಸ್ಪೆಷಲಿ ಹುಣ್ಣಿಮೆ ಸಮಯದಲ್ಲಿ ನೀವು ಹೆಚ್ಚು ಈ ಥರ ನೆಗೆಟಿವ್ ಎನರ್ಜೀಸ್ನ, ನೆಗೆಟಿವ್ ಫೀಲಿಂಗ್ಸು ಫೀಲ್ ಮಾಡ್ತಾ ಇದ್ದೀರಾ. ಮತ್ತು ನಿಮಗೆ ದೃಷ್ಟಿ ಕೂಡ ಜಾಸ್ತಿ ಇದೆ. ನಿಮ್ಮ ಸುತ್ತ ಇರೋರು ಇವ್ರಿಗೆ ಎಲ್ಲ ಬೇಗ ಆಗಿಬಿಡುತ್ತೆ, ಇವರು ತುಂಬ ಚೆನ್ನಾಗಿದ್ದಾರೆ, ಈ ಥರ ದೃಷ್ಟಿ ನಿಮಗೆ ಬೇಗ ಆಗ್ತಾ ಇದೆ. ಅದು ಕೂಡ ನೀವು ಮಾಡೋ ಅಂತಹ ಕೆಲಸದಲ್ಲಿ ಅಬ್ಸ್ಟಕಲ್ನ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಇಲ್ಲಿ ನಿಮಗೆ ಮುಂದಿನ ವಾರ ಕಾಳಿ ಮಾತೆಯಿಂದ ಅಥವಾ ನೀವು ಯಾವ ದೇವರನ್ನು ನಂಬಿದ್ದೀರಾ ಅವರಿಂದ ಗೈಡೆನ್ಸ್ ಸಿಗುತ್ತೆ. ಅದು ವಿಡಿಯೋ ಆಗಿರಬಹುದು ಅಥವಾ ಯಾವುದಾದ್ರೂ ಯಾರಾದರೂ ನಿಮಗೆ ಏನಾದರೂ ಗೈಡೆನ್ಸ್ ಕೊಡಬಹುದು. ಸೊ ನೀವು ಓಪನ್ ಅಪ್ ಆಗಿರಬೇಕು ಅದನ್ನು ರಿಸೀವ್ ಮಾಡ್ಕೊಳ್ಲಿಕ್ಕೆ. ಅದರಿಂದ ಈ ವಾರ ಏನು ನಿಮಗೆ ನೀವು ಅಂದ್ಕೊಂಡಿರೋ ಕೆಲಸಕ್ಕೆ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಯೂನಿವರ್ಸಿಂದ ಗೈಡೆನ್ಸ್ ಸಿಗುತ್ತೆ. ಯಾಕಂದರೆ ನೀವು spiritual being, old old soul ಅಂತಲೇ ಹೇಳ್ಬೋದು. ನಿಮಗೆ ದೇವರ ಅನುಗ್ರಹ ಚೆನ್ನಾಗಿದೆ. ಅವರು ನಿಮಗೆ ಏನೋ ಹೇಳೋಕ್ಕೆ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ, ಬರ್ತಾ ಇದೆ ಮೆಸೇಜಸ್ಸು, ಆದರೆ ನೀವು ಅದನ್ನು ರಿಸೀವ್ ಮಾಡ್ತಾ ಇಲ್ಲ, ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ.
ಅದರ ಕಡೆ ಗಮನ ಕೊಡ್ತಾ ಇಲ್ಲ. ಹಾಗಾಗಿ ನೀವು ಮಾಡೋಂತಹ ಕೆಲಸದಲ್ಲಿ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ. ಸೊ ನೀವು ಸ್ಪಿರಿಚುವಲ್ ಬೀಯಿಂಗ್ ಆಗಿರೋದ್ರಿಂದ ಏನಿಲ್ಲಿ ಕಾಳಿಮಾತೆ ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಮೆಸೇಜಸನ್ನು ಕಳಿಸ್ತಾ ಇದ್ದಾರೆ, ಅದನ್ನು ನೀವು ಇಂಟ್ಯೂಟಿವ್ ಆಗಿ ರಿಸೀವ್ ಮಾಡ್ಕೊಳ್ಳಿ. ಅಫರ್ಮೇಷನ್ ಕೊಡಿ, I am open to receive the blessings and messages from the Kalimata. ಈ ಥರ ನಿಮ್ಮ ಇಷ್ಟದೇವರು ಯಾರಿದ್ದಾರೆ ಅವರು ಅವರಿಂದ ಬರುವಂತಹ ಮೆಸೇಜಸ್ನ ನಾನು ರಿಸೀವ್ ಮಾಡ್ಕೊಳ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅನ್ನೋ ಅಂತಹ ಒಂದು ಅಫರ್ಮೇಷನ್ನ ಯೂನಿವರ್ಸ್ಗೆ ಕೊಡಿ. ಹಾಗೆ ನೋಡಿ ನಿಮಗೆ ಏನು ನಿಮಗೆ ಡೌಟ್ಸ್ ಇದೆ, ಏನು ಮಾಡಬೇಕು, ಗೊಂದಲಗಳಿದೆ, ಪ್ರಾಬ್ಲಮ್ಸ್ ಇದೆ, ಅದಕ್ಕೆ ಇಲ್ಲಿ ನಿಮಗೆ ಗೈಡೆನ್ಸು ಈ ವಾರ ಸಿಗುತ್ತೆ. So be alert. ನಿಮ್ಮ ಸುತ್ತ ನೀವು ಮಾ ಏನೋ ಮಾಡ್ತಾ ಇದ್ದೀರಾ, ಏನು ಮಾಡ್ತಿರ್ಬೋದು ಇವರು ಅಂತ ಹೇಳಿ ನೋಡ್ತಾ ಇರೋವಂತಹ ತುಂಬ ಜನ ಇದ್ದಾರೆ. ಮೇಲ್ಗಡೆ ಅವ್ರು ನಿಮ್ಮ ಜೊತೆ ತುಂಬ ಚೆನ್ನಾಗಿದ್ದಾರೆ ಅನಿಸುತ್ತೆ, ಆದರೆ ತುಂಬ ಹಿಡನ್ ಅಜೆಂಡಾಗಳನ್ನ ಇಟ್ಕೊಂಡಿದ್ದಾರೆ ಅವರು. ಸೊ ಅವರು ಅವರಿಂದನೂ ಕೂಡ ನಿಮ್ಮ ಜೀವನಕ್ಕಾಗಿರಬಹುದು, ನಿಮ್ಮ ಕೆಲಸಕ್ಕಾಗಿರಬಹುದು ಪ್ರಾಬ್ಲಮ್ ರೈಸ್ ಆಗ್ತಾ ಇದೆ. ನೀವು ಅವ್ರ ಹತ್ರ ಹೇಳ್ಕೊಂಡು ಬಿಡ್ತಾ ಇದ್ದೀರಾ, ನಾನು ಇದು ಮಾಡಬೇಕು ಅದು ಮಾಡಬೇಕು ಅಂತ. ಸೊ ಅದೇನಾಗ್ತಾ ಇದೆ, ಆ ಥರ ಹೇಳ್ಕೊಂಡಾಗ ಏನಾಗುತ್ತೆ, ಅಬ್ಸ್ಟಕಲ್ ಕ್ರಿಯೇಟ್ ಆಗುತ್ತೆ. ನಮ್ಮ ಗ್ರಂಥಗಳಲ್ಲೂ ಕೂಡ ಅದನ್ನು ಮೆನ್ಷನ್ ಮಾಡಿದ್ದಾರೆ, ನೀವು ಮಾಡೋ ಕೆಲಸವನ್ನು ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ರಿವೀಲ್ ಮಾಡಬೇಡಿ. ಅದರಿಂದ ಏನಾಗುತ್ತೆ, ಆ ಕೆಲಸ ನಿಧಾನ ಆಗ್ತಾ ಹೋಗುತ್ತೆ, ಅಬ್ಸ್ಟಕಲ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಹಾಗಾಗಿ ಕಾಳಿಮಾತೆ ಹೇಳ್ತಿದ್ರೆ, ನೀವು ಏನು ಮಾಡಬೇಕು ಅಂದ್ಕೊಂಡಿದ್ರೆ, ಏನೇ ಹೇಳೋದಿದ್ರು ಕೂಡ ನಿಮ್ಮ ಮನಸ್ಸಲ್ಲಿ ನಿಮ್ಮ ಇಷ್ಟ ದೇವರು ಅಥವಾ ಕಾಳಿಮಾತೆಗೆ ಹೇಳ್ಕೊಳ್ಳಿ. ಆದರೆ ಹೊರಗಡೆ ಆ ಕೆಲಸ ಆಗೋ ತನಕ ಯಾರಿಗೂ ಕೂಡ ರಿವೀಲ್ ಮಾಡಬೇಡಿ. ಯಾಕೆಂದರೆ ನಿಮ್ಮ ಸುತ್ತ ಕೆಲವು ಜನ ಹಿಡನ್ ಅಜೆಂಡಾ ಇಟ್ಕೊಂಡಿರೋರು, ಸ್ನೀಕಿ ಪೀಪಲ್ ತುಂಬ ಜನ ಇದ್ದಾರೆ ಅಂತಲೇ ಹೇಳಬಹುದು. ಮತ್ತು ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರ ಆ ಕೆಲಸನ ಮಾಡಿ. ಇಲ್ಲಿ ಹ್ಯಾಂಗ್ ಮ್ಯಾನ್ ಬಂದಿದ್ದಾರೆ ನೋಡಿ. ಸೊ ನೀವು ಮಾಡೋಂತಹ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ, ಅದರ ಫಲವನ್ನು ನೀವು ಯೂನಿವರ್ಸ್ಗೆ ಸರೆಂಡರ್ ಮಾಡಿ. ನಾವು ಏನೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ನಾವು ಸರೆಂಡರ್ ಮಾಡದೆ ಹೋದರೆ ಏನಾಗುತ್ತೆ, ಅದು ಡಿಸ್ಟ್ರಾಕ್ಷನ್ ಕ್ರಿಯೇಟ್ ಆಗುತ್ತೆ. ಡೆಸ್ಪರೇಷನ್ ಕ್ರಿಯೇಟ್ ಆದಾಗ ನಾವು ಏನು ರಿಸಲ್ಟ್ ಬರಬೇಕು ಅಂತ ಅಂದ್ಕೊಂಡಿರ್ತೀವಿ ಅದು ನಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಕಾಳಿಮಾತೆ ಹೇಳ್ತಿದ್ರೆ, ನೀವು ಏನು ಮಾಡಬೇಕು ಅಂತ ಇದ್ದೀರಾ ಅದನ್ನು ಮಾಡಿ, ಅದರ ರಿಸಲ್ಟನ್ನು ನೀವು ಯೂನಿವರ್ಸ್ಗೆ ಬಿಟ್ಬಿಡಿ. ನಿಮ್ಮ ಇಮೋಷನ್ಸ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಸೊ ಕಂಟ್ರೋಲ್ ಅಂದರೆ ಕಂಟ್ರೋಲ್ ಮಾಡಿಕೊಂಡ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಏನು ನಿಮಗೆ ಮೆಸೇಜ್ ಬರ್ತಾ ಇದೆ ಅಂದರೆ, ಹುಣ್ಣಿಮೆ ಮತ್ತು ಅಮಾವಾಸ್ಯೆನಲ್ಲಿ ನೀವೇನು ಸಂಜೆ ಸಮಯದಲ್ಲಿ ಆರು ಗಂಟೆ ಮೇಲೆ ನಿಮಗೇನು ನೆಗೆಟಿವ್ ಥಾಟ್ಸ್ ಬರುತ್ತೆ ಅದನ್ನೆಲ್ಲ ಒಂದು ಪೇಪರಲ್ಲಿ ಬರೆದು ಅದನ್ನು ಕಾಟ್ ಮಾಡಿ, ಇನ್ನು ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ಅದನ್ನು ಸುಟ್ಟು ನೀರಿಗೆ ಹಾಕ್ಬಿಡಿ. ಆಗ ಏನಾಗುತ್ತೆ, ಅದು ಕಾಲಕ್ರಮೇಣ ಅದರಲ್ಲೂ ಹುಣ್ಣಿಮೆಯಲ್ಲಿ ನೀವು ಇದನ್ನು ಮಾಡಿದ್ರೆ ತುಂಬ ಚೆನ್ನಾಗಿ ರಿಲೀಸ್ ಆಗುತ್ತೆ ನಿಮ್ಮಲ್ಲಿರುವಂತಹ ನೆಗೆಟಿವ್ ಎಮೋಷನ್ಸು. ಇದರಿಂದ ಏನಾಗುತ್ತೆ, ನೆಗೆಟಿವ್ ಎಮೋಷ್ ಎಮೋಷನ್ಸ್ ಕ್ಲಿಯರ್ ಆದಾಗ ಪಾಸಿಟಿವ್ ಎನರ್ಜೀಸು ನಿಮ್ಮ ಜೀವನದಲ್ಲಿ ಬರ್ತಾ ಹೋಗುತ್ತೆ. ಅದು ಅದು ಇದೊಂದು ರಿಚುವಲನ್ನು ಇಲ್ಲಿ ಕಾಳಿಮಾತೆ ನಿಮಗೆ ಹೇಳ್ತಾ ಇದ್ದಾರೆ. ಮತ್ತು ನಿಮ್ಮ ಥಿಂಕಿಂಗ್ನ ಏನಾದರೂ ನಿಮಗೆ ಫೀಲಿಂಗ್ಸ್ ಬಂತ ಬ್ಯಾ ನೆಗೆಟಿವ್ ಫೀಲಿಂಗ್ಸು, ಸೊ ಅದನ್ನು ಕಾಳಿ ಮಾತೆಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ ತಾಯಿ, ನನಗೆ ಈ ಥರ ಬರ್ತಾ ಇದೆ, ಇದನ್ನು ಹೋಗ್ಸು ತಾಯಿ, ನನಗೆ ಇದರ ಅವಶ್ಯಕತೆ ಇಲ್ಲ, ಅಥವಾ ನೀನೇ ನೋಡ್ಕೋ ತಾಯಿ ಅಂತ ಹೇಳ್ಕೊಂಡ್ರೆ ನೀವು ಆ ಕ್ಷಣದಲ್ಲೇ ನೀವು ಅದು ನಿಮ್ಮಿಂದ ಹೋಗುತ್ತೆ. I release, I release, I release ಅಂತ ಹೇಳಿ ಇದೊಂದು ಅಭ್ಯಾಸ ಮಾಡ್ತಾ ಬನ್ನಿ. ನಿಮ್ಮಲ್ಲಿರೋ ನೆಗೆಟಿವ್ ಎಮೋಷನ್ಸ್ ಕಡಿಮೆ ಆಗುತ್ತೆ, ನೀವು ಮಾಡೋ ಕೆಲಸದಲ್ಲಿ ಜಯ ಸಿಗತ್ತೆ. ಸೊ ಇಲ್ಲಿ ನಿಮ್ಮ ಸುತ್ತ ಕಾಳಿ ಮಾತಾ ಪ್ರೊಟೆಕ್ಷನ್ ಆಗಿ, ಸ್ಟ್ರಾಂಗ್ ಪ್ರೊಟೆಕ್ಟರ್ ಆಗಿ ನಿಮ್ಮ ಸುತ್ತ ಆಗಲೇ ಇದ್ದಾರೆ. ನಿಮ್ಮ ಸ್ಪಿರಿಟ್ ಗೈಡ್ಸು, ಏಂಜಲ್ಸು ನಿಮ್ಮ ಸುತ್ತ ಪ್ರ ಅಭೇದ್ಯವಾದಂತಹ ಒಂದು ಪ್ರೊಟೆಕ್ಷನ್ ಬಬಲನ್ನು ನಿರ್ಮಾಣ ಮಾಡಿದ್ದಾರೆ. ನಿಮಗೆ ರಕ್ಷಣೆ ಸದಾ ಇದೆ. ನಿಮಗೆ ಡೌಟ್ ಇರ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರ್ಸು ಅಥವಾ ನನಗೆ ಹೊರಗಡೆ ಹೋದಾಗ ಏನಾದರೂ ಆಗ್ಬಿಡತ್ತೇನೋ ಅಂತ ಒಂದು ಭಯದಲ್ಲಿದ್ದೀರಾ. ಸೊ ಆ ಭಯವನ್ನು ತೆಗೆದಾಕಿ, ಆ ಭಯ ಇಲ್ಲದೆ ಇರೋದನ್ನು ಕೂಡ ನಿಮ್ಮ ಜೀವನದಲ್ಲಿ ಅದು ತುಂಬ, ಅದಕ್ಕೆ ಪವರ್ ತುಂಬ ಜಾಸ್ತಿ ಇರುತ್ತೆ, ಬೇಗ ಅಟ್ರ್ಯಾಕ್ಟ್ ಆಗಿಬಿಡುತ್ತೆ. ಹಾಗಾಗಿ ಆ ಭಯವನ್ನು ಬಿಡಿ. ನಿಮ್ಮ ಏಂಜಲ್ಸು, ಕಾಳಿ ಮಾತೆ, ನಿಮ್ಮ ಇಷ್ಟ ದೇವರು ನಿಮ್ಮ ಸುತ್ತ ಸದಾ ಇರ್ತಾರೆ. ಮತ್ತು ಇಲ್ಲಿ ನಿಮಗೆ ಬರ್ಡ್ಸ್ಗಳು ನಿಮ್ಮ ಸುತ್ತಮುತ್ತ ಹೆಚ್ಚು ಕಾಣಿಸ್ತಾ ಇರಬಹುದು, ಬಟರ್ಫ್ಲೈಸ್ ಕಾಣಿಸ್ತಾ ಇರ್ಬೋದು. ಸೊ ಇದು ನಿಮ್ಮ ಸುತ್ತ ಏಂಜಲ್ಸ್ ಇದ್ದಾರೆ ಮತ್ತು ನಿಮ್ಮ ದೇವರಿದ್ದಾರೆ ಅನ್ನುವಂತಹ ಒಂದು ಸೂಚನೆ. ಹಾಗಾಗಿ ಭಯ ಪಡಬೇಡಿ, ನಿಮಗೆ ಪ್ರೊಟೆಕ್ಷನ್ ಇದೆ. ಆದರೂ ಕೂಡ ನಮ್ಮ ಕೆಲಸ ನಾವು ಮಾಡಬೇಕಾಗತ್ತೆ. ನೀವು ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಆಂಜನೇಯ ಸ್ವಾಮಿ ಯಾವುದಾದ್ರೂ ಮಂತ್ರ ಆಗಿರ್ಬೋದು, ಲಕ್ಷ್ಮೀ ನೃಸಿಂಹಸ್ವಾಮಿ ಮಂತ್ರ ಆಗಿರಬಹುದು, ಕಾಳಿ ಮಾತೆ, ದುರ್ಗಾ ಮಾತಾ, ಇವರ ಯಾವುದಾದ್ರೂ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ಕವಚವನ್ನು ಹೇಳ್ಕೊಳ್ಳಿ. ನನ್ನ ಚಾನೆಲ್ನಲ್ಲಿ ನಖಮಂತ್ರ ಇದೆ ಲಕ್ಷ್ಮೀ ನೃಸಿಂಹಸ್ವಾಮಿದು, ತುಂಬ ಪವರ್ಫುಲ್ಲು, ನಿಮಗೆ ತುಂಬ ಒಳ್ಳೆ ಪ್ರೊಟೆಕ್ಷನ್ ಸಿಗುತ್ತೆ. ಅದನ್ನು ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಆ ಮೆಡಿಟೇಷನ್ ಮಾಡ್ಕೊಂಡು ಹೋಗಿ, ನೀವೇ ಅದನ್ನು ಬೈಹಾರ್ಟ್ ಮಾಡ್ಕೊಂಬಿಟ್ರೆ ಹೇಳ್ಕೊಂಡು ಹೋಗಬಹುದು. ಸೊ ಹೇಳ್ತಾ ಇದ್ದಾರೆ. ಸೊ ಪ್ರೊಟೆಕ್ಷನ್ ಬಬಲ್ದು ಒಂದು ಇಲ್ಲಿ ಇನ್ ಮೆಸೇಜನ್ನು ಕಾಳಿ ಮಾತೆ ಕೊಡ್ತಾ ಇದ್ದಾರೆ. ಮತ್ತು ಏನೆಲ್ಲ ಗೈಡೆನ್ಸ್ ಇಲ್ಲಿ ಕಾಳಿ ಮಾತೆ ಹೇಳಿದರೆ ಅದನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ಖಂಡಿತ you are the achiever success. ಆ ಸಕ್ಸಸ್ ನಿಮಗೆ ಖಂಡಿತ ಸಿಗುತ್ತೆ. ನಿಮಗೆ ಕಾಳಿ ಮಾತೆ ಅನುಗ್ರಹ ಇದೆ, ಲಕ್ಕು ನಿಮ್ಮ ಕಡೆ ಬರ್ತಾ ಇದೆ. ಸೊ ಹಾಗಾಗಿ ಯಾವುದ್ಯಾವುದೋ ಬೇಡದೇ ಇರೋಂತಹ ಯೋಚನೆಗಳನ್ನೆಲ್ಲ ದೂರ ಇಟ್ಟು ಪಾಸಿಟಿವ್ ಆಗಿ ನೀವು ಏನೇ ಪೂಜೆ ಮಾಡಿ, ಏನೇ ಮಂತ್ರ ಹೇಳಿ, ಏನೇ ಮಾಡಿದ್ರೂ ಕೂಡ ನೀವು ಪಾಸಿಟಿವ್ ಆಗಿಲ್ಲ ಅಂತಂದರೆ ಆ ದೇವರು ಕೂಡ ಸಹಾಯ ಮಾಡಲಾರರು. ಹಾಗಾಗಿ ಆ ನೆಗೆಟಿವ್ ಎನರ್ಜೀಸ್ನ ನಿಮ್ಮಿಂದ ರಿಲೀಸ್ ಮಾಡಿ. ಕಷ್ಟ ಆಗತ್ತೆ, ಒಂದೇ ಸರಿ ಆಗಲ್ಲ, ಬಟ್ ಪ್ರಯತ್ನ ಇರಬೇಕು. ನಾವು ರೆಡಿ ಆದರೆ ಯೂನಿವರ್ಸ್ ನಮಗೆ ಅದಕ್ಕೆ ದಾರಿ ತೋರಿಸ್ತಾ ಹೋಗುತ್ತೆ. ಮತ್ತು ಬ್ಯಾಕ್ ಆಫ್ the ಡೆಕ್ಕಲ್ಲಿ the ಸನ್ ಇದೆ. ನೀವು ಕಾಳಿ ಮಾತೆ ನಿಮ್ಮನ್ನು ದ ಸನ್, ಈ ಸೂರ್ಯ ಜಗತ್ತಿಗೆ ಅಧಿಪತಿ, ಅದೇ ಒಂದು ಎನರ್ಜಿನ ನಿಮ್ಮಲ್ಲಿ ತರ್ತಾ ಇದ್ದಾರೆ. ಅದನ್ನು ರಿಸೀವ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಗ ಪ್ರಾಸ್ಪಿಟಿ, ಅಬಂಡನ್ಸು, ಖಂಡಿತ ಬರುತ್ತೆ. ಸೊ ಹಾಗಾಗಿ ನೀವು ಸನ್ ಎನರ್ಜಿಗೆ ಬರ್ತೀರಾ, ನಿಮ್ಮನ್ನು ಸೋಲ್ಸೋರು ಯಾರೂ ಇರಲ್ಲ. ಮತ್ತು ನೋಡಿ ಇಲ್ಲಿ, ಮೈ ಗಾಡ್, ಹಿಂದೆ ಇಲ್ಲಿ ಪೆಂಟಕಲ್ಸ್ ಕೂಡ ಇದ್ರ ಕೆಳಗಡೆ ಇತ್ತು. ಅಂದರೆ ಯೂನಿವರ್ಸಿಂದ ನಿಮಗೆ ದುಡ್ಡು ಬರ್ತಾ ಇದೆ. ಸೊ ಯಾವುದೋ ಒಂದು ಒಳ್ಳೆ ಜಾಬ್ ಸಿಗ್ತಾ ಇದೆ, ಅಥವಾ ನಿಮ್ಗೆ ಹೆಲ್ಪ್ ಮಾಡೋರು ಯಾರೋ ಬರ್ತಾ ಇದ್ದಾರೆ ನಿಮ್ಮ ಜೀವನದಲ್ಲಿ. ನೋಡಿ ಈ ಥರ ಹಸಿರಾಗಿ ಹಸಿರಾಗಿದೆ ನೋಡಿ ಪಾರ್ಕು, ಅಷ್ಟು ಹಸಿರು, ಅಷ್ಟು ಸಮೃದ್ಧಿ ನಿಮ್ಮ ಜೀವನದಲ್ಲಿ ಬರುತ್ತೆ. ಸೊ ಹಾಗಾಗಿ ಎಲ್ಲ ಒಳ್ಳೆ, ತುಂಬ ಒಳ್ಳೆ ಎನರ್ಜೀಸ್ ಬಂದಿದೆ ಇವತ್ತು ರೀಡಿಂಗಲ್ಲಿ. ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ಎನರ್ಜಿ ಕ್ಲೇಮ್ ಮಾಡ್ಕೊಳ್ಳಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಇಲ್ಲ ಅವರಿಗೆ ಇದು ಕ್ಲೇಮ್ ಆಗಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಈ ಪಾಸಿಟಿವ್ ಎನರ್ಜಿನ ನೀವು ರಿಸೀವ್ ಮಾಡ್ಕೊಳ್ಳಿ. ಓಂ ಕ್ರೀಮ್ ಕಾಳಿಕಾಯ ನಮಃ ಅಂತ ಹೇಳಿ ಕಾಮೆಂಟಲ್ಲಿ ಶೇರ್ ಮಾಡಿ. ಒಳ್ಳೆ ಮೆಸೇಜ್ ಬಂದಿದೆ. ಮತ್ತು ನಿಮಗೆ ಕಾಳಿಮಾತೆ ಅನುಗ್ರಹ ಅಥವಾ ನಿಮ್ಮ ಇಷ್ಟ ದೇವರು ಯಾರಿದ್ದಾರೆ, ನೀವು ಪೂಜೆ ಮಾಡ್ತಾ ಇದ್ದೀರಾ, ಅವರ ಅನುಗ್ರಹ ತುಂಬ ತುಂಬ ಚೆನ್ನಾಗಿದೆ. ಆದರೆ ನೀವು ನಂಬಬೇಕು. ಏನು ನೀವು ಸ್ಪಿರಿಚುವಲ್ ಬೀಯಿಂಗು, ಇಷ್ಟೋ ತನಕ ನೀವು ಈ ವಿಡಿಯೋನ ಕೇಳ್ತಾ ಇದ್ದೀರಾ ಅಂತಂದರೆ ಖಂಡಿತ ನೀವು ಸ್ಪಿರಿಚುವಲ್ ಬೀಯಿಂಗೇ. ಇದರಿಂದ ನಿಮಗೆ ಯೂನಿವರ್ಸಿಂದ ಬಂದಿರೋಂತಹ ಮೆಸೇಜನ್ನೇ ದಯವಿಟ್ಟು ಕ್ಲೇಮ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮೆಸೇಜ್ನ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you, thank you, thank you.